ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ರಾಜ್ಯದಲ್ಲಿ ಗೊಬ್ಬರ ಗಲಾಟೆ ಬಹಳ ವರ್ಷಗಳಿಂದ ಇರಲಿಲ್ಲ. ಆದರೆ ಈ ಬಾರಿ ಈಗಾಗಲೇ ರಸಗೊಬ್ಬರದ ಕೊರತೆ ಉಂಟಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಅಲ್ಲೋಲ ಕಲ್ಲೋಲ ಗೊಂದಲ ಸೃಷ್ಟಿಯಾಗಿದೆ. ಅದು ರೈತರಲ್ಲಿ. ಹಾವೇರಿಯಲ್ಲಿ ಈಗಾಗಲೇ ಗೊಬ್ಬರಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಗೊಬ್ಬರ ಬೇಕು ಅಂತ ಒದ್ದಾಡ್ತಿದ್ದಾರೆ. Because of ಗೊಬ್ಬರ ಶಾರ್ಟೇಜ್ ಇದೆ. ಯೂರಿಯಾ ವಿತರಣಾ ಕೇಂದ್ರದಲ್ಲಿ ಈಗ ರೈತರು ಗಲಾಟೆ ಗದ್ದಲ, ನಮಗೆ ಬೇಕಾದಷ್ಟು ರಸಗೊಬ್ಬರವನ್ನು ಕೊಡಿ, ಯಾಕೆ ಹಿಂಗೆ ಶಾರ್ಟೇಜ್ ಮಾಡಿದಿರಿ ಅನ್ನೋ ಒತ್ತಡ ಎಲ್ಲ ಕಡೆ ಇದೆ. ಒಬ್ಬ ರೈತರಿಗೆ ಎರಡು ಚೀಲ ಮಾತ್ರ ಯೂರಿಯಾ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ. ಸೊಸೈಟಿ ಸಿಬ್ಬಂದಿ ರೈತರ ನಡುವೆ ಮಾತಿನ ಚಕಮಕಿ ಆಗ್ತಾ ಇದೆ. ರಾಜ್ಯದ ಹಲವೆಡೆ ಗೊಬ್ಬರಕ್ಕಾಗಿ ಒಂದಷ್ಟು ಸಮಸ್ಯೆ ಇದೆ, ಅಭಾವ ಇದೆ. ಬಟ್ ಯೂರಿಯಾ ಗೊಬ್ಬರ ಕೊರತೆ ಆಗಿರೋದ್ರ ಬಗ್ಗೆ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೆಲ ಜಿಲ್ಲೆಗಳಲ್ಲಿ ಕೊಪ್ಪಳ, ಗದಗ ಸೇರಿದಂತೆ ಹಲವೆಡೆ ರಸ್ತೆ ತಡೆಯನ್ನು ಕೂಡ ಮಾಡಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ರೈತರ ಗೊಬ್ಬರ ಗಲಾಟೆ ತೀವ್ರಗೊಳ್ತಿದ್ದಂತೆ ಎಚ್ಚೆತ್ತಂತ ಮುಖ್ಯಮಂತ್ರಿ Siddaramaiah ಕೇಂದ್ರ ರಸಗೊಬ್ಬರ ಸಚಿವ ಜೆ ಪಿ ನಡ್ಡಾ ಅವರಿಗೆ ಪತ್ರ ಬರೆದಿದ್ದು, ರಾಜ್ಯಕ್ಕೆ ಹಂಚಿಕೆ ಆಗಿರ್ತಕ್ಕಂಥ ರಸಗೊಬ್ಬರವನ್ನು ಪೂರೈಕೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಹಾವೇರಿ ಗೋವಿಲಿ ಬಾರ್ ಘಟನೆ ಇನ್ನೂ ನೆನಪಿಗಿದೆ. ರಸಗೊಬ್ಬರ ಗಲಾಟೆ ಆ ಮಟ್ಟಿಗೆ ರಾಜ್ಯದಲ್ಲಿ ಆಗಿತ್ತು ಈ ಹಿಂದೆ. ಅದಾದ್ಮೇಲೆ ಈಗ ದಿವಂಗತ ಅನಂತಕುಮಾರ್ ಅವರು ಕೇಂದ್ರ ರಸಗೊಬ್ಬರ ಖಾತೆ ಸಚಿವರಾಗಿದ್ದಾಗ ಯೂರಿಯಾಗೆ ನೀಮ್ ಕೋಟ್ ಮಾಡೋದ್ರ ಮೂಲಕ ಯೂರಿಯಾ ಕೊರತೆಯನ್ನ ಅವತ್ತಿಗೆ ನೀಗಿಸಿದ್ರು ಸೊ ಅನಂತಕುಮಾರ್. ಬಟ್ ಅದಾದ್ಮೇಲೆ ಬಹಳ ವರ್ಷಗಳ ಕಾಲ ರಸಗೊಬ್ಬರ ಕೊರತೆ ಇರಲಿಲ್ಲ. ಬಟ್ ಈ ಬಾರಿ ಕೊರತೆ ಇದೆ because of ಒಂದಷ್ಟು ಚೀನಾದ ಸರ್ಕಸ್ಸು, ಚೀನಾ ಭಾರತದಲ್ಲಿ ಶಾರ್ಟೇಜ್ ಆಗೋ ರೀತಿಯ ಒಂದಷ್ಟು, ಯಾಕಂದ್ರೆ ಅಲ್ಲಿಂದ ಆಮದು ಮಾಡ್ಕೊಳ್ಳೋದು ಇವೆಲ್ಲವೂ ಕೂಡ ವ್ಯತ್ಯಾಸಗಳಾಗಿರೋ ಕಾರಣ ಈಗ ಕೊರತೆ ಉಂಟಾಗಿದೆ ಅನ್ನೋದು ಒಂದಷ್ಟು ತಜ್ಞರ ವಿಶ್ಲೇಷಣೆ, ಅಭಿಪ್ರಾಯ, ಮಾರ್ಕೆಟ್ನಲ್ಲಿರ್ತಕ್ಕಂಥ ಅಭಿಪ್ರಾಯ. ಬಟ್ ಕೇಂದ್ರ ಇಷ್ಟು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅಂತ ಕೇಂದ್ರದ ಕಡೆ ರಾಜ್ಯ ಸರ್ಕಾರ ಬೊಟ್ಟು ಮಾಡ್ತಾ ಇದೆ. ಆದರೆ ಕೃಷಿ ಸಚಿವ ಚಲುವರಾಯಸ್ವಾಮಿ ನೋ ನೋ ಎಲ್ಲೂ ಶಾರ್ಟೇಜೇ ಇಲ್ಲ, ಎಲ್ಲ ಕಡೆ ಕರೆಕ್ಟಾಗಿದೆ, ಯಾರು ಗೊಂದಲ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಗೊಂದಲ ಮಾಡ್ಕೋಬೇಡಿ ಅಂತ ಸಚಿವರು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಮುಖ್ಯಮಂತ್ರಿ Siddaramaiah ಕೇಂದ್ರ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಹಾವೇರಿ, ಗದಗ, ಕೊಪ್ಪಳ ಭಾಗದಲ್ಲಿ ಹಾಹಾಕಾರ, ಗೊಬ್ಬರ ಸಿಗ್ತಾ ಇಲ್ಲ, ಸಮಸ್ಯೆ ಆಗಿದೆ. ಬಟ್ ಆದಷ್ಟು ಬೇಗ ಇದನ್ನು ಪರಿಹಾರ ಮಾಡಬೇಕು. ಕೇಂದ್ರ ರಾಜ್ಯ ಸರ್ಕಾರಗಳು ಮುತುವರ್ಜಿ ವಹಿಸಿ ಈ ಸಮಸ್ಯೆ ಬಾರದಂತೆ ನೋಡ್ಕೋಬೇಕು ಮತ್ತು ಅದಕ್ಕೆ ಬೇಗ ಪೂರೈಕೆ ಮಾಡಬೇಕಾಗತ್ತೆ. ಯಾಕೆಂದರೆ ಭೂಮಿ ಹದ ಆದಾಗ ಉಳಬೇಕು, ಬಿತ್ತನೆ ಮಾಡಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು. ಆ ಟೈಮ್ ಟು ಟೈಮ್ ಕರೆಕ್ಟಾಗಿ ಉಪ್ಪು ಗೊಬ್ಬರ ಕೊಡಲಿಲ್ಲ ಅಂದರೆ ಬೆಳೆ ಇದಾಗಲ್ಲ, ರೈತನಿಗೆ ಸಮಸ್ಯೆ ಆಗುತ್ತೆ. ಹೀಗಾಗಿ ರೈತ ತಾನು ಹೊಟ್ಟೆಗೆ ತಿಂತಾನೋ ಬಿಡ್ತಾನೋ, ತಾನು ಸಾಕೋ ಜಾನುವಾರುಗಳಿಗೆ ಮೇವಾಗ್ತಾನೆ, ತಾನು ಬೆಳೆಯೋ ಬೆಳೆಗಳಿಗೆ ಉಪ್ಪು ಗೊಬ್ಬರ ಹಾಕ್ತಾನೆ, ನೀರು ಕೊಡ್ತಾನೆ. ಸೊ ಹಾಗಾಗಿ ಅನ್ನದಾತ ಅನ್ನೋದು ಆ ಕಾರಣಕ್ಕೇ. ಬಟ್ ಆ ಆತ ಆತನ ವಿಷಯದಲ್ಲಿ, ರೈತರ ವಿಷಯದಲ್ಲಿ ಸರ್ಕಾರ ಕಾಳಜಿ ವಹಿಸಬೇಕಾಗಿತ್ತು. ಇಷ್ಟು ದಿನ ಯಾಕೆ ಲೇಟ್ ಅನ್ನೋದು ಸಹಜವಾಗಿ ಕಾಡುತ್ತೆ. ಯಾಕೆಂದರೆ ಬಹುತೇಕ ರಾಜ್ಯದಲ್ಲಿ ಕೃಷಿ ಚಟುವಟಿಕೆ ಆರಂಭ ಆಗಿರ್ತಕ್ಕಂಥ ಸನ್ನಿವೇಶ ಇದು. ಈ ಟೈಮಲ್ಲಿ ರಸಗೊಬ್ಬರವನ್ನು ಶೇಖರಣೆ ಮಾಡಿಟ್ಟುಕೊಳ್ಳದೆ ಸೊ ಇದನ್ನು ಬೇಗ ಒತ್ತಡ ಹಾಕಬೇಕಾಗಿತ್ತು ರಾಜ್ಯ ಸರ್ಕಾರ ಅಂತ. ಕೇಂದ್ರದವ್ರು ಕೂಡ ಇದನ್ನು ಹ್ಯಾಂಡಲ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇಬ್ಬರು ತಪ್ಪು ಕೂಡ ಇದ್ರಲ್ಲಿ ಕಾಣ್ತಿದೆ. ಬಟ್ ಆಗಲೇ ಹೇಳಿದ್ನಲ್ಲ, ತಾನು ತಿನ್ನದಿದ್ದರೂ ರೈತ ತಾನು ಸಾಕುವ ಜಾನುವಾರುಗಳಿಗೆ ಮೇವು ತಂದಾಕ್ತಾನೆ, ತಾನು ಬೆಳೆಯೋ ಬೆಳೆಗಳಿಗೆ ನೀರು ಕೊಡ್ತಾನೆ, ಉಪ್ಪು ಗೊಬ್ಬರ ಕೊಡ್ತಾನೆ. ಆ ಬೆಳೆಯೋ ಬೆಳೆಯಿಂದ ಬೆಲೆ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ನಷ್ಟ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಸಾಲ ಸೋಲ ಮಾಡೋರು ಅದಕ್ಕೆ ಉಪ್ಪು ಗೊಬ್ಬರ ಹಾಕ್ತಾನೆ, ಜಾನುವಾರುಗಳ ಮೇವು ಹಾಕ್ತಾನೆ. ಹಾಗಾಗಿ ಆತನ ಗೋಳಿಕೊಳ್ಳೋ ಕೆಲಸವನ್ನು ಸರ್ಕಾರಗಳು ಮಾಡಬಾರ್ದು. ಆದಷ್ಟು ಬೇಗ ಕೃಷಿ ಸಚಿವರು ಶಾರ್ಟೇಜ್ ಇರೋದನ್ನ ಒಪ್ಕೋಬೇಕು. Siddaramaiah ಪತ್ರ ಬರೆದವ್ರೆ, ಇದೇ ಸಾಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಅದು ಯಾವ ಲೆಕ್ಕಾಚಾರದಲ್ಲಿ ಚಲುವರಾಯಸ್ವಾಮಿ ಅವ್ರಿಗೆ ಮಾತು ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಎನಿಹೌ ಶಾರ್ಟೇಜ್ ಆಗದಂಗೆ ಯಾರು ಕೇಳ್ತಾರೋ ಕೊಡಿ ಅವ್ರಿಗೆ, ತಗೊಂಡೆ ಅಂತ ತಿಂತಾರೇನೋ ಅವರು. ಬೆಳೆಗಳಿಗೆ ಹಾಕೋದು, ಬೆಳೆಗಳಿಗೆ ಹಾಕೋಕ್ಕೆ ಕೇಳ್ತಾರದವರು. ಅವಶ್ಯಕತೆ ಇದ್ದಾಗ ಪೂರೈಕೆ ಮಾಡಬೇಕು, ಇಲ್ಲ ಅಂದರೆ ಗಲಾಟೆ ಗದ್ದಲ ಇವೆಲ್ಲ ಸಹಜವಾಗಿ ಗೊಂದಲ ಆಗುತ್ತೆ. ಸೊ ಈ ಗೊಂದಲವನ್ನು ಸರ್ಕಾರ ಬೇಗ ಪರಿಹಾರ ಮಾಡಬೇಕಾಗತ್ತೆ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.